ಮೂರು ಬಾರಿಯ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ಹದಿಮೂರನೇ ಆವೃತ್ತಿಯಲ್ಲಿ ತನ್ನ ಪ್ರಯಾಣವನ್ನ ಅಂತ್ಯಗೊಳಿಸಿದೆ. ಆದರೆ ನೆಕ್ಸ್ಟ್ ಸೀಸನ್ನಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡೋ ಯೋಚನೆಯಲ್ಲಿದೆ. ಅದಕ್ಕಾಗಿ ಭರ್ಜರಿ ಪ್ಲಾನ್ನಲ್ಲಿದೆ ಸಿಎಸ್ಕೆ. ಐಪಿಎಲ್ ಇತಿಹಾಸದಲ್ಲೇ ಲೀಗ್ ಹಂತದಿಂದ ಹೊರಬಿದ್ದ ಚೆನ್ನೈ ಸೂಪರ್ ಕಿಂಗ್ಸ್ ಈ ಆವೃತ್ತಿಯಲ್ಲಿ ಮುಗ್ಗರಿಸಿದೆ. ಆದರೆ ಈ ಬಾರಿಯ ಕಳಪೆ ಸಾಧನೆ ಸಿಎಸ್ಕೆ ಪಾಳೆಯದ ಆತ್ಮವಿಶ್ವಾಸಕ್ಕೆ ಕೊಂಚವೂ ಧಕ್ಕೆ ತಂದಿಲ್ಲ. ಹದಿಮೂರನೇ ಆವೃತ್ತಿಯ ಕೊನೆಯ ಪಂದ್ಯಗಳನ್ನು ಆಡಿದ ಬೆನ್ನಲ್ಲೇ ಉಳಿದೆಲ್ಲ ತಂಡಗಳಿಗೆ ಖಡಕ್ ವಾರ್ನಿಂಗ್ ನೀಡಿದೆ. ಮುಂದಿನ ಆವೃತ್ತಿಯಲ್ಲಿ ಗರ್ಜನೆ ನಮ್ದೇ ಅನ್ನೋದು ನಾಯಕ ಧೋನಿ ವಿಶ್ವಾಸ. ಈ ಆವೃತ್ತಿ ಅಂತ್ಯದೊಳಗೆ ಮುಂದಿನ ಸೀಸನ್ ತಯಾರಿ ಚೆನ್ನೈ ಬಳಗದಲ್ಲಿ ಆರಂಭವಾಗಿದೆ. ಯಾಕಂದ್ರೆ ಹದಿನಾಲ್ಕನೇ ಆವೃತ್ತಿಗೆ ಕೆಲವೇ ತಿಂಗಳುಗಳು ಮಾತ್ರ ಬಾಕಿ ಉಳಿದಿವೆ. ಹೀಗಾಗಿ ಸದೃಢ ಹೀಗಾಗಿ ಸದೃಢ ತಂಡ ಕಟ್ಟೋಕೆ ಸೂಪರ್ ಕಿಂಗ್ಸ್ ಮುಂದಾಗಿದೆ. ಅನುಭವಿಗಳು ಅನ್ನೋ ಕೋಟಾದಲ್ಲಿ ಅವಕಾಶ ಗಿಟ್ಟಿಸಿಕೊಂಡವರು ಯಾರು ಈ ಬಾರಿ ನಿರೀಕ್ಷಿತ ಪ್ರದರ್ಶನವನ್ನೇ ನೀಡಲಿಲ್ಲ. ಹೀಗಾಗಿ ತಂಡದ ತುಂಬೆಲ್ಲ ತುಂಬಿಕೊಂಡಿರುವ ಫ್ಲಾಪ್ ಅನುಭವಿಗಳಿಗೆ ಬೀಳ್ಕೊಡುಗೆ ನೀಡೋದಕ್ಕೆ ತಯಾರಿ ನಡೆದಿದೆ. ಮುಂದೆ ಯಂಗ್ ಅಂಡ್ ಎನರ್ಜೆಟಿಕ್ ತಂಡ ಕಟ್ಟೋದೇ ಚೆನ್ನೈನ ಗುರಿ. ಈ ಸೀಸನ್ನಲ್ಲಿ ಡ್ಯಾಡೀಸ್ ಆರ್ಮಿಯ ಡ್ಯೂಡ್ಸ್ ಮಕಾಡೆ ಮಲಗಿದ್ರೆ ಯಂಗ್ ಪ್ಲೇಯರ್ ಸಿಕ್ಕ ಅವಕಾಶದಲ್ಲೇ ಮಿಂಚಿದ್ದಾರೆ. ಅನುಭವಿಗಳ ಕಳಪೆ ಫಾರ್ಮ್ ಸೋಲಿಗೆ ಕಾರಣ ಅನ್ನೋದನ್ನ ಬಿಡಿಸಿ ಹೇಳಬೇಕಾಗಿಲ್ಲ. ಹೀಗಾಗಿಯೇ ಫ್ರಾಂಚೈಸಿ ಕಣ್ಣು ಜನವರಿ ಅಥವಾ ಫೆಬ್ರವರಿಯಲ್ಲಿ ನಡೆಯುವ ಹರಾಜಿನ ಮೇಲಿದೆ. ಎಲ್ಲವೂ ಬಿಸಿಸಿಐನ ಹರಾಜಿನ ಬಗ್ಗೆ ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ ನಿಂತಿದೆ. ಮುಂದಿನ ಹತ್ತು ವರ್ಷಗಳ ದೃಷ್ಟಿಯಿಂದ ನಾವು ತಂಡವನ್ನ ಬದಲಾಯಿಸಬೇಕಾಗಿದೆ. ಐಪಿಎಲ್ ಆರಂಭದಲ್ಲಿ ನಾವು ಕಟ್ಟಿದ ತಂಡ ಉತ್ತಮವಾಗಿತ್ತು. ಸಮಯ ಬಂದಾಗ ಕೆಲವನ್ನ ಬದಲಾಯಿಸಬೇಕಾಗತ್ತೆ. ಮುಂದಿನ ಪೀಳಿಗೆಗೆ ಉತ್ತಮ ತಂಡವನ್ನ ಹಸ್ತಾಂತರಿಸಬೇಕು. ಹೀಗಾಗಿ ಬಲಾಢ್ಯ ತಂಡ ಕಟ್ಟಬೇಕಿದೆ ಎಂದು ತಂಡದ ನಾಯಕ ಮಹೇಂದ್ರ ಸಿಂಗ್ ಧೋನಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. Ruturaj Gaikwad, N Jagadeesan, Sam Curran, Deepak Chahar ಈ ಆವೃತ್ತಿಯಲ್ಲಿ ಕಮಾಲ್ ಮಾಡಿದ್ದಾರೆ. ಇವರಷ್ಟೇ ಅಲ್ಲ, ಉಳಿದೆಲ್ಲ ತಂಡಗಳಲ್ಲೂ ಯುವ ಆಟಗಾರರದ್ದೇ ಅಬ್ಬರ. ಇದನ್ನ ಮನಗಂಡಿರುವ ಚೆನ್ನೈ ಫ್ರಾಂಚೈಸಿ ಹರಾಜಿನಲ್ಲಿ ಯುವ ಆಟಗಾರರನ್ನ ಸೆಳೆಯಲು ಈಗಾಗಲೇ ಗ್ರೌಂಡ್ ವರ್ಕ್ ಸ್ಟಾರ್ಟ್ ಮಾಡಿದೆ. ಅಷ್ಟೇ ಅಲ್ಲ, ನಾಯಕ ಧೋನಿ ಮುಂದಿನ ಆವೃತ್ತಿಯಲ್ಲಿ ಆಡೋದನ್ನ ಈಗಾಗಲೇ ಖಚಿತಪಡಿಸಿದ್ದಾರೆ. ಚಾಣಾಕ್ಷನ ಸ್ಥಾನ ತುಂಬುವ ಸಮರ್ಥ ಉತ್ತರಾಧಿಕಾರಿ ಸಿಗದೇ ಇರೋದು ಮೂವತ್ತೊಂಬತ್ತರ ಹರೆಯದಲ್ಲೂ ಮಾಹಿ ಆಡೋದಕ್ಕೆ ನಿರ್ಧರಿಸಲು ಕಾರಣ. ಹೀಗಾಗಿ ಮುಂದಿನ ಆವೃತ್ತಿಗೆ ಸೂಕ್ತ ಉತ್ತರಾಧಿಕಾರಿಯನ್ನ ಹುಡುಕುವ ಯೋಜನೆಯೂ ತಂಡದಲ್ಲಿದೆ. ಒಟ್ಟಿನಲ್ಲಿ ಈಗ ಆಗಿರುವ ತಪ್ಪುಗಳನ್ನ ಸರಿಪಡಿಸಿಕೊಂಡು ಚೆನ್ನೈ ಸೂಪರ್ ಕಿಂಗ್ಸ್ ಹದಿನಾಲ್ಕನೇ ಆವೃತ್ತಿಯಲ್ಲಿ ಮತ್ತೆ ಕಿಂಗ್ ಆಗುತ್ತಾ ಅನ್ನೋದನ್ನ ಕಾದ್ನೋಡಬೇಕಾಗಿದೆ. News desk, Express T V.